ಯೂಸ್ ಆಗಲ್ಲ. ಆಮೇಲೆ ಇನ್ನೊಂದು ಮೊರಾಕನ್ ಆಯಿಲ್ ಅಂತ ನಾಲ್ಕು ಸಾವಿರ ರೂಪಾಯಿ ಚಿಲ್ಲರೆ ಸರ್, ಆ ಸಿರಮ್ಮು ಕದ್ದಿದ್ದಾರೆ ಸರ್.
ಹ್ಮ್ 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 ಬಿಗ್ ಬಾಸಲ್ಲಿ ಮೇಕಪ್ ತುಂಬ ಲೇಟಾಗಿ ಮಾಡ್ಕೋತೀರಾ ಅಂತ ಹೇಳ್ತಾ ಇದ್ರು.
ಹೌದು
ನೀವು ಮುಂಚೆನೂ ಹಾಗೇನಾ ಅಥವಾ ಬಿಗ್ ಬಾಸ್ ಮನೇಲಿ ಮಾತ್ರ ಚೆನ್ನಾಗಿ ಕಾಣಬೇಕು ಅನ್ನೋ ಥರ?
ಸರ್, ನಾನು ಮೇಕಪ್ಪು ಮಾಡೇ ಇಲ್ಲ ಸರ್, ಲೈಫಲ್ಲಿ ಮೇಕಪ್ ಮಾಡೇ ಇಲ್ಲ.
ಹಾಂ.
ಮೇಕಪ್ ಅಂದರೆ ಮೇಕಪ್ ಸಾಮಾನೇ ಬೇರೆ ಬರುತ್ತೆ. ನಾನು ಹಾಕ್ತಾಯಿದ್ದಿದ್ದು moisturiser, sunscreen lotion, vitamin C drops, ಆಮೇಲೆ ಬಾಡಿ ಲೋಷನ್ನು, ಏರ್ಗೆ ಶ್ಯಾಂಪು, ಕಂಡೀಷ್ನರು, ಆಮೇಲೆ ಏರ್ ಸಿರಮ್ಮು. ಇದನ್ನು ಯಾರೂ ಮೇಕಪ್ ಅನ್ನಲ್ಲ. ಹೈ ಡ್ರಾಪ್ಸ್ ಬಂದು ಕಣ್ಣು ರೆಡ್ ಆಗುತ್ತೆ ಅಂತ ಹೈ ಡ್ರಾಪ್ಸ್ ಹಾಕ್ತಿದ್ದೆ. ಲಿಪ್ಸ್ಟಿಕ್ಕಿಗೆ ಬಂದು ಲಿಪ್ ಬಾಂಬ್ ಹಾಕ್ತಾಯಿದ್ದೆ. ಅದು ಬಿಟ್ಟು ರಾತ್ರಿ ಮಲಗಬೇಕಾದ್ರೆ ಏರ್ಗೆ ಸ್ಪ್ರೇ, ಅಂದರೆ ಅದು ಕೂದಲು ಬರೋದಕ್ಕೆ ಉದುರೋಗ್ದಿರೋಕ್ಕೆ ಟ್ರೀಟ್ಮೆಂಟ್ದು ಟ್ಯಾಬ್ಲೆಟ್, ಮೂರು ಟ್ಯಾಬ್ಲೆಟ್ ನುಂಗ್ತಾಯಿದ್ದೆ. ಅದು ಬಿಟ್ಬಿಟ್ಟು ಸಿರಮ್ಮು, ಡ್ರಾಪ್ಸು, ಆಮೇಲೆ ಹಿಂದುಲೇಖ ಆಯಿಲ್ ಹಾಕ್ತಿದ್ದೆ. ಆಮೇಲೆ ಬಾಡಿಗೆ ನಾನು ಸೆಂಟು ಹಾಕಲ್ಲ, ಗೋಕುಲ್ ಪೌಡ್ರ್ ಹಾಕ್ತೀನಿ ಅಷ್ಟೇ. ಇದು ನಂದು ದಿನಚರಿ ಸರ್. ಆಮೇಲೆ ಸ್ನಾನ ಬಂದು ಇಪ್ಪತ್ತು ನಿಮಿಷದ ಮೇಲೆ ಮಾಡೇ ಇಲ್ಲ. ಬಣ್ಣ ಹಾಕೋ ದಿನ ಇಪ್ಪತ್ತು ನಿಮಿಷ ಎಕ್ಸ್ಟ್ರಾ ಬಣ್ಣ ಹಾಕೋಕ್ಕೆ ಹಿಡಿಯೋಕ್ಕೆ ಬಿಡಲೇಬೇಕು, ಅದಕ್ಕೆ ನಲ್ವತ್ತು ನಿಮಿಷ ಆಗೋದು. ಇವರು ಎರಡು ಅವರ್ ಎರಡು ಅವರ್ ಅಂತ ಸುಮ್ಮನೆ ಪ್ರಚೋದನೆ ಮಾಡಿ ಹುಚ್ಚಿಡ್ದಂಗೆ ಆ್ಯಕ್ಟಿಂಗ್ ಮಾಡ್ತೀನಿ, ನೀನು ನಗ್ತಾ ಇರು ಅಷ್ಟೇ, ಇನ್ನೇನು ಮಾಡಬೇಡ, ಇದೇ ಕಂಟೆಂಟು, ನೀನು ಅಲ್ಲಿರೋ ಸಾಮಾನು ಎತ್ತಬೇಡ, ಇದನ್ನೇ ಮೆಡಿಕಲ್ ಸ್ಟೋರ್ ಅಂತ ಹೇಳ್ಬಿಡ, ಹೆಸ್ರಿಕ್ಬಿಡೋಣ, ಎತ್ತಬೇಡ ಎತ್ತಬೇಡ ಅಂತ ಅರ್ಧ ಕದ್ದೇ ಬಿಟ್ರು ಸರ್ ನಂದು. ಅಲ್ಲಿ ಇಡ್ಸಿ ಇಡ್ಸಿ ಇವರು ಅರ್ಧ ಹೋದ್ಮೇಲೆ ಬುದ್ಧಿ ಬಂದು ಎತ್ಕೊಂಡೋಗಿ ರೂಮ್ ಒಳಗೆ ಇಟ್ಕೊಂಡೆ. ಎಲ್ಲ ಎತ್ಕೊಂಡ್ರು ಸರ್. ನಂದು ತಲೆಗೆ ಹಾಕೋ ಮಾತ್ರೆ ಕದ್ದವ್ರೆ ಸರ್. ಅದು ಒಂದು ಎತ್ತಿದ್ರೆ ಯೂಸ್ ಇಲ್ಲ, ಅದು ಮೂರು ಸೆಟ್, ಅದು ಒನ್ ಟೂ ತ್ರೀ ಅಂತ ಒಂದೇ ಎತ್ಬಿಟ್ಟಿದ್ದಾರೆ ಸರ್, ಯೂಸ್ ಆಗಲ್ಲ.
ಹ್ಮ್. ಸೊ ಇನ್ನೆರಡು ಯೂಸ್ ಆಗಲ್ಲ ನಿಮಗೆ.
ಆಮೇಲೆ ಇನ್ನೊಂದು ಮೊರಾಕನ್ ಆಯಿಲ್ ಅಂತ ನಾಲ್ಕು ಸಾವಿರ ರೂಪಾಯಿ ಚಿಲ್ಲರೆ ಸರ್, ಆ ಸಿರಮ್ಮು ಕದ್ದಿದ್ದಾರೆ ಸರ್.
ಹ್ಮ್ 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 ಸರ್, ಇವಾಗ ಸಿನಿಮಾ ಇಂಡಸ್ಟ್ರಿಗೆ ಅಂದರೆ ನಿಮಗೆ ಯಾವ ಹೀರೋಗಳ ಬಗ್ಗೆ ಮಾತಾಡೋದಾದ್ರೆ ಕಿಚ್ಚ ಸುದೀಪ್ ಅವ್ರ ಜೊತೆ ನೋಡಿದ್ರ, ಅವ್ರು ನೋಡಿದ್ರೆ ಏನು ಅನ್ಸುತ್ತೆ?
ಹಾಂ ಸರ್.
ಒಂದು ಒಂದೆರಡು ವಾಕ್ಯದಲ್ಲಿ ಹೇಳೋದು.
ಸರ್ ಇಲ್ಲ, ನನ್ನ ನನಗೆ ಅವರು ಆ್ಯಕ್ಟಿಂಗು ಅದೆಲ್ಲ ಒಂಥರ ನ್ಯಾಚುರಲ್ಲು, ಆಮೇಲೆ ಒಂಥರ ತುಂಬ ಯುನಿಕ್ಕಾಗಿ ಮಾಡ್ತಾರೆ. ನನಗೆ ಅವ್ರ ಹತ್ರ ಫೋಟೋ ಕೊಡಿಸ್ಕೋಬೇಕು ಅಂತ ನಾನು ಯಾವಾಗ ಮೂವಿ ಮಾಡ್ತಿದ್ದೆ ಅದಕ್ಕಿಂತ ಮುಂಚೆಯಿಂದ ನನಗೆ ಯಾರು ಮೂವಿಗೆ ಹೋಗು ನೀನು ಹೀರೋ ಥರ ಇದೆಯಾ ಅಂತ ಕಳಿಸಿದವರು ಅಂದರೆ ಕೆ ಶಿವರಾಮ್ ಅಂತ I A S officer ಇದ್ದರು ಸರ್.
ಹಾಂ, ಹೌದು, ಹೀರೋ.
ಅವ್ರ ಜೊತೆ ರಮೇಶ್ ಅಂತ ಒಬ್ಬರು ಇದ್ದರು ಸರ್, ಡೈರೆಕ್ಟರ್ ಪ್ರೊಡ್ಯೂಸರು. ಅವರು ಒಂದು ಶೂಟಿಂಗು ಮಂಚಿನ ಮೇಲೆ ಡ್ಯಾಮ್ ಹತ್ರ ಬಂದಿರ್ತಾರೆ. ನಾನು ಕಾಲೇಜ್ ಹುಡುಗ ಆವಾಗ, ಫುಲ್ ಫ್ರೆಂಡ್ಸು ಹುಡುಗ ಹುಡುಗಿರ ಜೊತೆ ಫುಲ್ ಲೆದರ್ ಜಾಕೆಟ್, ಅವಾಗಿಂದನೂ ಸ್ಟೈಲು, ಬೂಟ್ಸ್ ಅವಾಗಿಂದನೂ ಬೂಟ್ಸು ಒಂಥರ nut bolt spring belt chain ಇರುತ್ತೆ ಶೂ ಅಲ್ಲಿ, ಆ ಥರ ಶೂ, ದೊಗಳೆ ಪ್ಯಾಂಟ್ ಹಾಕ್ಕೊಂಡು ಲಾಂಗ್ ಜಾಕೆಟ್, ಇಂಗ್ಲೀಷ್ ಮೂವಿಲಿ ಬಾಂಡ್ ಮೂವಿಲಿ ಹಾಕ್ತಾರಲ್ಲ ಇಲ್ಲಿ ಮಂಡಿ ಕೆಳಗೆರೆವರೆಗೂ ಲೆದರ್ ಜಾಕೆಟು, ಆ ಥರದ್ದೆಲ್ಲ ಹಾಕ್ಕೊಂಡು ಸ್ಟೈಲಾಗಿ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗಿರ್ತೀನಿ ಅಲ್ಲಿ ಮಂಚಿನ ಮೇಲೆ ಡ್ಯಾಮ್ಗೆ.
ಹ್ಮ್ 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 ಹ್ಮ್
ಇವ್ರು ಮಂಚಿನ ಮೇಲೆ ಡ್ಯಾಮ್ಗೆ ಶೂಟಿಂಗಿಗೆ ಬಂದಿರ್ತಾರೆ. ಶೂಟಿಂಗಿಗೆ ಬಂದಾಗ ಏನಾಗುತ್ತೆ, ದೂರದಿಂದ ನೋಡ್ತಾರೆ. ನೋಡ್ಬಿಟ್ಟು ಯಾರೋ ಅವನು ಅಷ್ಟು ಜನದಲ್ಲಿ ಎದ್ದು ಕಾಣಿಸ್ತಾನಲ್ಲ, ಹೀರೋ ಥರವನ್ನಲ್ಲ ಅಂದ್ಬಿಟ್ಟು ರಮೇಶ್ ಅನ್ನೋರು ಕರೀತಾರೆ. ಅಂದರೆ ಅವ್ರ ಕ್ಲೋಸ್ ಫ್ರೆಂಡ್ ಇಬ್ಬರು ಜೊತೆಲೇ ಇರ್ತಾರೆ. ರಮೇಶ್ ಅನ್ನೋರು ಕರೀತಾರೆ, ಏನಪ್ಪ ಹೀರೋ ಇದ್ದಂಗಿದೆಯಾ, ಯಾಕೆ ನೀನು ಮೂವಿಲಿ ಮಾಡಬಾರ್ದು, ನಾನು ಒಂದು ಅಡ್ರೆಸ್ ಹೇಳ್ತೀನಿ ಅಲ್ಲಿ ಹೋಗಿ ಗಾಂಧಿನಗರಲ್ಲಿ ಬಿ ಎನ್ ಗಂಗಾಧರ್ ಅಂತ, ಅಲ್ಲಿ ಹೋಗು ಅಂತ ಕಳಿಸ್ತಾರೆ.
ಅವ್ರು ಹೇಳಿದ್ಮೇಲೆ ಅವ್ರ ಹತ್ರ ಮಾತಾಡಿ ಮಾರನೇ ದಿವಸ ಹೋಗ್ತೀನಿ, ರೆಡಿ ಆಗ್ಬಿಟ್ಟು ಹೋಗ್ತೀನಿ. ಬಿ ಎನ್ ಗಂಗಾಧರ್ ಸರ್ ಹತ್ರ ಹೋಗ್ತೀನಿ. ಅವರು ನೋಡ್ಬಿಟ್ಟು ಆಯಿತು ಹಾಂ ಹೇಳ್ತೀನಿ ಮಾಡೋಣ ಓಕೆ ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ. ಆರು ತಿಂಗಳಾದರೂ ಏನು ಫೋನ್ ಮಾಡಲ್ಲ, ಏನೂ ಇಲ್ಲ. ಸಿಕ್ಸ್ ಮಂತ್ಸ್ ಆದಮೇಲೆ ಒಂದು ಮದುವೆಗೆ ನಾನು ಹೋಗಿರ್ತೀನಿ, ಅವರು ಬಂದಿರ್ತಾರೆ. ಅಲ್ಲಿ ಗೊತ್ತಾಗುತ್ತೆ ನಾವಿಬ್ಬರು ಕ್ಲೋಸ್ ರಿಲೇಷನ್ ಅಂತ. ಅವರು ಗೌಡ್ರು, ನಾವು ಗೌಡ್ರು, ಹೆಣ್ಣು ಕಡೆ ಅವರು ಗಂಡು ಕಡೆ ನಾವು ಕ್ಲೋಸು. ಆವಾಗ ಅವ್ರಿಗೆ ಇಂಟ್ರೆಸ್ಟ್ ಬರುತ್ತೆ ನನ್ನ ಮೇಲೆ. ಅಲ್ಲಿವರೆಗೂ ಆರು ತಿಂಗಳು ಅವ್ರು ಹೇಳಿದ್ದಕ್ಕೆ ಇಂಟ್ರೆಸ್ಟ್ ತೊಗೊಂಡಿರಲ್ಲ. ಆಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಬರುತ್ತೆ. ಇಂಟ್ರೆಸ್ಟ್ ಬಂದಮೇಲೆ ತಿರ್ಗಾ ಬಾ ಆಫೀಸ್ಗೆ ಅಂತ ಕರೀತಾರೆ. ಆಫೀಸ್ಗೆ ಹೋಗ್ತಿದ್ದಂಗೆ ನನ್ನ ಮುಂದೆನೇ ಫೋನ್ ಹೊಡಿತಾರೆ. ಅವ್ರು ಅವಾಗ ವೈಸ್ ಪ್ರೆಸಿಡೆಂಟ್ ಆಗಿರ್ತಾರೆ, ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಚೇಂಬರ್ಗೆ ಫೋನ್ ಹೊಡಿತಾರೆ. ಯಾವ ಮೂವಿ ಸ್ಟಾರ್ಟ್ ಆಗ್ತಾ ಇದೆಯೋ ಅಂದ್ಬಿಟ್ಟು ಅವ್ರ ಅಸಿಸ್ಟೆಂಟ್ಗೆ ಯಾರೋ ಒಬ್ರು ಇದ್ದಾರೆ, ಅವರು ಕಪಾಲಿನೋ ಏನೋ ಅಂತ, ಅವ್ರಿಗೆ ಫೋನ್ ಹೊಡಿತಾರೆ. ಅವರು ಸರ್ ಅಣ್ಣ ಇವ್ರದ್ದು ಸ್ಟಾರ್ಟ್ ಆಗ್ತಾಯಿದೆ, ನಾಳೆ ಅವ್ರದ್ದು ಮುಹೂರ್ತ ಇವ್ರದ್ದು ಅಂತ ಹೇಳ್ತಾರೆ. ಟಕ್ ಅಂದ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಮಹಾನಗರ ವಿನೋದ್ ಪ್ರಭಾಕರ್ ಮೂವಿಗೆ ಕಳಿಸ್ತಾರೆ. ಅದು ನನಗೆ ಆ್ಯಕ್ಟಿಂಗ್ ಬರಲ್ಲ ಅಂತ ಜಸ್ಟ್ ಫ್ರೆಂಡ್ ಕ್ಯಾರೆಕ್ಟರ್, ಅವ್ರ ಹಿಂದೆ ಸುಮ್ಮನೆ ಓಡಾಡೋದು ವಿನೋದ್ ಪ್ರಭಾಕರ್ ಜೊತೆ, ಒಂಥರ ಫೈಟಿಂಗು ಅದು ಇದೆಲ್ಲ ಇರುತ್ತೆ, ಅದು ಓಡಾಡೋದು.
ಫೈಟಿಂಗ್. ಹಾಂ.
ನೆಕ್ಸ್ಟು ಬದ್ರಿ ಮೂವಿಗೆ ಕಳಿಸ್ತಾರೆ, ಯೋಗೇಶ್ವರದು ಫ್ರೆಂಡ್ ಕ್ಯಾರೆಕ್ಟ್ರು. ನೆಕ್ಸ್ಟು ರಾಮಸ್ವಾಮಿ ಕೃಷ್ಣಸ್ವಾಮಿ ಅಂತ, ಅದು ಬಿ ಎನ್ ಗಂಗಾಧರ್ ಸರ್ದೆ. ಅದರಲ್ಲಿ ನವೀನ್ ಮಯೂರು ಮೋಹನ್ ಒಂದು ಕಡೆ, ನಾನು ಇನ್ನೊಬ್ಬ ಒಂದು ಕಡೆ. ಹೀರೋಯಿನ್ನು ನಮ್ಮಿಬ್ಬರನ್ನ ಮದುವೆ ಆಗಬೇಕಾಗಿರುತ್ತೆ. ಅದು ಮಿಸ್ ಆಗಿ ಅವ್ರು ಬರ್ತಾರೆ, ಅವ್ರನ್ನ ಲವ್ ಮಾಡಿ ಅವ್ರನ್ನ ಮದುವೆ ಆಗ್ಬಿಡ್ತಾರೆ. ಆ ಥರ ಒಂದು ಲವ್ ಸ್ಟೋರಿ, ಕಾಮಿಡಿ ಸ್ಟೋರಿ ಅದರಲ್ಲಿ ಮಾಡ್ತೀನಿ ಆ್ಯಂಟಿ ಹೀರೋ ಥರ. ಅದಾಗ್ತಿದ್ದಂಗೆ ದರ್ಶನ್ ಮೂವಿ ಕಳಿಸ್ತಾರೆ. ಅದರಲ್ಲಿ ದರ್ಶನ್ ಸರ್ ಫಸ್ಟ್ ಹೀರೋ, ನಾನು ಸೆಕೆಂಡ್ ಹೀರೋ. ನನಗೆ ತುಷಾರ್ ಪಾಂಡೆ ಹೀರೋಯಿನ್ನು, ಅವ್ರಿಗೆ ನವನೀತ್ ಸಿಂಗ್ ಹೀರೋಯಿನ್. ಈಗ ಎಂ ಪಿ ಆಗಿದ್ದಾರೆ ನವನೀತ್ ಸಿಂಗು, ಯಾವುದೋ ಪಂಜಾಬ್ ಎಲ್ಲ ಡೆಲ್ಲಿಗೋ ಎಲ್ಲ ಎಂ ಪಿ ಆಗಿದ್ದಾರೆ.
ಹ್ಞೂ ಹ್ಞೂ
ಅಲ್ಲೂ ಸುಮಾರಾಗಿ ಫುಲ್ ಮೂವಿ ಇರ್ತೀನಿ, ಅದರಲ್ಲಿ ಫುಲ್ ಇರ್ತೀನಿ.
ಹೌದು.
ಒಂದು ಜಗಳದಿಂದ ಏನು ಮಾಡ್ತಾರೆ, ಇಂಟರ್ವೆಲ್ಲಲ್ಲಿ ಸಾಯಿಸ್ಬಿಡ್ತಾರೆ ನನ್ನ. ಆದರೆ ನನ್ನ ಸ್ಟೋರಿ ಅವ್ರು ಹೇಳಿದ್ದು, ನಂದು ಮಾತುಕತೆ ಆಗಿದ್ದು ಫುಲ್ ಮೂವಿ ಇರ್ತೀನಿ.
ಹ್ಞೂ ಹ್ಞೂ
ಅಂದರೆ ಅಲ್ಲಿವರೆಗೂ ಸ್ಟೋರಿ ಹೇಳಿದರು. ಆಮೇಲೆ ಏನಾಗುತ್ತೆ, ಜಗಳ ಆಗಿ ನಂಗೆ ಹಳ್ಳಿ ಬೇಜಾರಾಗುತ್ತಲ್ಲ, ಇವರೇನು ಮಾಡ್ತಾರೆ, ತಲೆ ಉಪಯೋಗಿಸ್ಬಿಟ್ಟು ಸ್ಟೋರಿನೇ ಉಲ್ಟಾ ಮಾಡಿ ಹೆಲಿಕಾಪ್ಟರ್ ಹನಿಮೂನ್ಗೆ ಹೋಗ್ತಾನೆ, ಸಾಯಿಸ್ಬಿಡ್ತಾರೆ. ಕಾರಣನೂ ಇರಲ್ಲ. ಆಮೇಲೆ ಇನ್ನೊಬ್ರು ನೀರಲ್ಲಿ ಸಾಯಿಸ್ತಾರೆ, ಅದೇನು ಕಾರಣ ನನಗೂ ಅರ್ಥ ಆಗಲ್ಲ. ನನಗೂ ದರ್ಶನ್ಗೆ ಏನಾಗಬೇಕು ಅನ್ನೋದು ಕನ್ಫ್ಯೂಸ್ ಆಗೋಗುತ್ತೆ. ಆ ಥರ ಸ್ಟೋರಿ ಮೂವಿ ಅದು.
ಹ್ಞೂ ಹ್ಞೂ
ಯಾಕಂದರೆ ತಲೆಯೆಲ್ಲ ಬುಡ್ದ ಇಲ್ಲ, ನಮಗೆ ಅರ್ಥ ಆಗಲಿಲ್ಲ, ಆ್ಯಕ್ಟರ್ಸ್ಗೆ ಮೂವಿ ಅರ್ಥ ಆಗಲಿಲ್ಲ.
ಹ್ಞೂ ಹ್ಞೂ
ಆ ಥರ ಏನೋ ಕಾಟಾಚಾರಕ್ಕೆ ಪ್ರೊಡ್ಯೂಸರ್ ದುಡ್ಡು ಹೊಡಿಯೋಕ್ಕೆ ತೆಗ್ದಂಗಿತ್ತು ಆ ಮೂವಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಂಗೆ ಬೇಜಾರಾಗಿ ಇನ್ನು ಬೇಡ, ಇಲ್ಲಿ ಎಷ್ಟು ದಿನ ಇದ್ರೂ ನಾವು ಬೆಳೆಯೋಕ್ಕಾಗಲ್ಲ, ನಾ ಈ ಫೀಲ್ಡಲ್ಲಿ ನಾನು ಹೆಸರು ಮಾಡಿದ್ದೀನಿ, ಒಂದೇ ಫೀಲ್ಡಲ್ಲಿ ನಾನು ನಂಬರ್ ಒನ್ ಆಗಿ ತೋರ್ಸೋಣ ಅಂದ್ಬಿಟ್ಟು ಅದಾದಮೇಲೆ ನೂರು ಪಿಕ್ಚರ್ ಆಫರ್ ಬಂದ್ರೂ ಒಂದಕ್ಕೂ ಒಪ್ಕೊಳ್ದೆ, ಅವ್ರು ಟಾಪ್ ಎಕ್ಸೋದಕ್ಕೂ ಬೀಳದೆ, ಪ್ರೊಡ್ಯೂಸ್ ಮಾಡು ಇಲ್ಲ ಆ್ಯಕ್ಟ್ ಮಾಡು ಅಂತೆಲ್ಲ ಟಾಪ್ ಎಕ್ಸಿದ್ರು, ಹಂಗಿದೆಯಾ ಹಿಂಗಿದೆಯಾ ಹೃತಿಕ್ ರೋಷನ್ ಥರ ಇದೆಯಾ ಅಂದರು ತಲೆನೂ ಕೆಡಿಸ್ಕೊಳ್ದೆ, ಆಯ್ತಪ್ಪ ನೀವೇ ದೊಡ್ಡಪ್ಪ ಅಂದ್ಬಿಟ್ಟು ಬಿಟ್ಬಿಟ್ಟೆ. ಅದಾದಮೇಲೆ ಈಗ ಮಗನ್ನ ನಂಬರ್ ಟು ಹೀರೋ ಮಾಡಬೇಕು ಅಂತ ಹೋಗ್ತಾಯಿದ್ದೆ.
ಸರ್, ಇವಾಗ ನೀವೇನೋ ಸಿನಿಮಾ ಪ್ರೊಡ್ಯೂಸ್ ಮಾಡೋದಾದರೆ ಫಸ್ಟ್ ಮಾಡಲ್ಲ
ಇಂಟ್ ಇಂಟ್ರೆಸ್ಟ್ ಇಲ್ಲ ಸರ್, ನಾನು ಮುಟ್ಟಾಳ ಅಲ್ಲ ಸರ್, ಮಾಡೋದೇ ಇಲ್ಲ ಸರ್.
ಸಿನಿಮಾ ಪ್ರೊಡ್ಯೂಸ್ ಮಾಡೋದು ಇಂಟ್ರೆಸ್ಟ್ ಅಥವಾ ನಿಮಗೆ ನಟನೆ?
ನಾನು ನಾಯಿಗೆ ದುಡ್ಡು ಹಾಕಿದ್ರೆ ಒನ್ ಟು ತ್ರೀ ಟೈಮ್ಸ್ ಎತ್ತುತ್ತೀನಿ ಸರ್.
ಹಾಂ
ಮೂವಿಗೆ ದುಡ್ಡು ಹಾಕಿದ್ರೆ ಮನೆ ಮಠ ಅಲ್ಲ, ಎಲ್ಲ ಮಾರ್ಕೊಂಡು ಬೀದಿಗೆ ಬರ್ತೀನಿ ಸರ್.
ಕಳ್ಕೊಂಡು ಅಲ್ಲ ಸರ್, ಹೈ ಬಜೆಟ್ ಮೂವಿನಲ್ಲಿ ಒಳ್ಳೆ ಸ್ಟಾರ್ ಹಾಕ್ಕೊಂಡ್ರೆ ಮಾಡ್ಬೋದು.
ಇಲ್ಲ ಸರ್, ಎಲ್ಲ ಸುಳ್ಳು ಸರ್, ಅದೆಲ್ಲ ಲಕ್ಕು ಸರ್. ಎಂಥ ಸ್ಟಾರ್ ಹಾಕೊಂಡಿರೋದಕ್ಕೂ ಲಾಸ್ ಆಗಿ ಎಂಥ ಪ್ರೊಡ್ಯೂಸರ್ಗಳೇ ಮನೆಗೆ ಬ ಬೀದಿ ಪಾಲಾಗಿರೋದು ನೀವೇ ನೋಡಿದ್ದೀರಾ. ಆದರೆ ಆ ತಪ್ಪು ಕೆಲಸ ನಾನು ಮಾಡಲ್ಲ ಸರ್. ಯಾಕಂದರೆ ನನಗೆ ಪ್ರೊಡ್ಯೂಸರ್ಸ್ ಅವರೇ ಹುಡ್ಕೊಂಡು ಬರೋರು ಇದ್ದಾರೆ, ಅವ್ರ ದುಡ್ಡಿದ್ದು ಅವ್ರಿಗೆ ಶು ಇಂಟ್ರೆಸ್ಟ್ ಇದ್ದರೆ ಮಾಡ್ತೀನಿ.
ಒಂದು ವೇಳೆ ನೀವು ಹ್ಞೂ ಹ್ಞೂ
ಆದರೆ ನಾನು ದುಡ್ಡಾಕಿ ಮೂವಿ ತೆಗೆಯೋ ಅಂತ ಕೆಲಸ ಮಾಡಲ್ಲ. ಯಾಕಂದರೆ ನಾನು ಅರ್ಧ ಕುಡಿದು ಬಿಟ್ಟಿದ್ದೀನಿ ಸರ್. ಗಾಂಧಿನಗರಲ್ಲೇ ಇರ್ತಿದ್ದು, S N Gangadhar, Sara Govinda, Hamsalekha, B N Gangadhar, Jaggesh, Shashikumar ಎಲ್ಲ ದಿನ ಜೈಮಾಲೆ ಎಲ್ಲ ದಿನ ಗಂಗಾಧರ ಆಫೀಸಲ್ಲಿ ಪಾರ್ಟಿ ಮಾಡ್ತಾಯಿದ್ವಿ. ಅಲ್ಲಿ ಎಲ್ಲಾರ್ದು ಕಷ್ಟ ಸುಖ ಅರ್ದು ಕುಡಿದು ಬಿಟ್ಟಿದ್ದೀನಿ. ಹೊಸಬ್ರಿಗಾದರೆ ಬಕ್ರ ಮಾಡ್ತಾರೆ, ದುಡ್ಡಿದೆ ಅವ್ರು ಹೆಂಗಾರ ಮಾಡಿ ಪ್ರೊಡ್ಯೂಸ್ ಮಾಡ್ಸೋಣ ಹಂಗೆ ಹಿಂಗೆ ಅಂತ. ಆದರೆ ನಾನು ಆ ಥರ ಟೋಪಿ ಬೀಳೋನಲ್ಲ, ನಾನು ಕಂಡೋರ್ ಕೈಲಿ ದುಡ್ಡು ಹಾಕ್ಸಿ ಆಟ ಆಡೋನು. ಆದರೆ ನಾಯಿಗೆ ಬೇಕಾದ್ರೆ ಹೇಳಿ ಅದರಲ್ಲಿ ಯೋಚನೆ ಮಾಡ್ತೀನಿ, ಹಾಕಿದ್ರೆ ದುಡ್ಡು ಎತ್ಬೋದ ಅಂತ ಹಾಕ್ತೀನಿ. ಆಮೇಲೆ ಅದರಲ್ಲಿ ಈಸಿ ಎತ್ತುತ್ತೀನಿ, ಅದರಲ್ಲಿ ನನಗೆ ರೂಟ್ ಗೊತ್ತಾಗ್ಬಿಟ್ಟಿದೆ. ಮೂವಿಲಿ ಮಾತ್ರ ಸರ್ ಅಂದರ್ ಬಾಯರು, ನೀವು ಹಿಟ್ ಮೂವಿ ಮಾಡಿದ್ರೂ ಫ್ಲಾಪ್ ಆಗುತ್ತೆ, ಅದಕ್ಕೆ ಹಣೆ ಬರ ಇರಬೇಕು.
ಸರ್, ಒಂದೇ ಆನ್ಸರು ಅಂದರೆ ಈ ನಾಯಿ ಕಡಿಮೆ ಪ್ರೈಸ್ ಅಂದರೆ ಎಷ್ಟು ಪ್ರೈಸ್ದು ನಾಯಿ ಮಾರಿದ್ದೀರಾ ಸರ್?
ಹೇಳಿ ಸರ್.
ಕಡಿಮೆ ಪ್ರೈಸ್ದು
ಕಡಿಮೆ ಪ್ರೈಸ್ ಅಂದರೆ ಐದು ಸಾವಿರದ ಮಾರಿದ್ದೀನಿ ಸರ್. ಐದು ಸಾವಿರದ ಸರ್.
ಐದು ಸಾವಿರದ ಹೈಯೆಸ್ಟ್ ಪ್ರೈಸ್ ಅಂದರೆ ಸರ್ ಮಾರಿರೋದು?
ಮಾರಿರಲ್ಲಿ ಹೈಯೆಸ್ಟ್ ಪ್ರೈಸ್ ಅಂದರೆ ಒಂದು ನಿಮಿಷ ತಡಿ ಹೇಳ್ತೀನಿ. ಮಾರಬೇಕಾದ್ರೆ ಆರೂವರೆ ಲಕ್ಷದವರೆಗೂ ಮಾರಿದ್ದೀನಿ ಸರ್.
ಆರೂವರೆ ಲಕ್ಷದವರೆಗೂ ಮಾರಿದ್ದೀರಾ.
ಆರೂವರೆ ಲಕ್ಷದವರೆಗೂ ಮಾರಿದ್ದೀನಿ.
ಹೈಯೆಸ್ಟ್ ಪ್ರೈಸ್ ಅಂದರೆ ಆರೂವರೆ ಲಕ್ಷ.
ನಾನು ಬ್ರೀಡ್ ಮಾಡಿ ಮಾರಿರೋದು ಆರೂವರೆ ಲಕ್ಷಕ್ಕೆ ಮಾರಿದ್ದೀನಿ.
ಇವಾಗಲೂ ಇದೆಯಾ ಸರ್ ಪ್ರೆಸೆಂಟ್ ಅದು ನಾಯಿಗಳು ಇಲ್ಲ ಇದೆಯಾ ಅಥವಾ ಅವ್ರು ಬೇರೆ ಮ ಗೊತ್ತ ಗೊತ್ತಾಗಲ್ಲ ಈಗಲ್ಲ?
ಅಲ್ಲ, ತುಂಬ ವರ್ಷದಿಂದ ಸರ್. ಈಗ ಬ್ರೀಡಿಂಗೇ ಬಿಟ್ಬಿಟ್ಟಿದ್ದೀನಿ ಸರ್. ಈಗ ಮರಿ ಮಾಡಿಸಿ ಮಾರೋದೇ ಬಿಟ್ಬಿಟ್ಟಿದ್ದೀನಿ.
ಓಕೆ ಓಕೆ ಹ್ಞೂ ಹಾಂ ಹಾಂ ಜಸ್ಟ್ ಓಕೆ.
ಈಗ ಒಂದು ನಾಯಿ ತೊಗೊಳ್ಳೋದು ಬರೀ ಶೋಗೆ ಇಟ್ಕೊಂಡು ಹೋದರೆ ಒನ್ ಅವರ್ಗೆ ಎರಡೂವರೆ ಲಕ್ಷ ಚಾರ್ಜ್ ಮಾಡ್ತೀನಿ ಈಗ ಆ ಥರ. ಈಗ ಕ್ರಾಸ್ ಮಾಡಿಸೋದು ಮರಿ ಹಾಕ್ಸೋದು ಬಿಟ್ಟು ಹತ್ತು ವರ್ಷ ಆಯಿತು.
ಹ್ಞೂ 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 ಈ
ಅವಾಗ ಬ್ರೀಡಿಂಗ್ ಮಾಡ್ತಿದ್ದೆ, ಈಗ ಬ್ರೀಡಿಂಗ್ ಮಾಡ್ತಾ ಇಲ್ಲ. ಒಂದು ನಾಯಿ ತೊಗೊಳ್ಳೋದು ಶೋ ಆಫ್ ಮಾಡೋದು ಅಷ್ಟೇ ಈಗ.
ಓಕೆ ಸರ್, ಓಕೆ. ಆದಷ್ಟು ಮುಕ್ತವಾಗಿ ಇನ್ನೊಂದಿಷ್ಟು ಚರ್ಚೆ ಮಾಡ್ಬೋದಿತ್ತು.
ಹಾಂ ಸರ್.
ಸೊ ಸಮಯದ ಅವಕಾಶ
ಇಲ್ಲ, ಖಂಡಿತ ಮಾಡಿ. ಇನ್ನೊಂದು ದಿವಸ ನಿಮಗೆ ಸಮಯ ಸಿಕ್ಕಿದಾಗ ಒನ್ ಅವರ್ಲ ಎರಡು ಅವರ್ ಮಾಡಿ. ಇದು ಸ್ವಲ್ಪ ನನಗೂ ಲೇಟ್ ಆಗ್ತಾಯಿದೆ. ಆಮೇಲೆ ನಾನು ಬಿಗ್ ಬಾಸ್ ಇನ್ನೇನು ಸ್ಟಾರ್ಟ್ ಆಗ್ತಾಯಿದೆ, ಹೋಗಿ ನೋಡಬೇಕು. ಅದರಿಂದ ದಯವಿಟ್ಟು ನಿಮಗೆ ನಾನು ಸಾರಿ ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ.
ಇರಲಿ ಇರಲಿ ಸರ್, ಪರವಾಗಿಲ್ಲ,
ಯಾಕಂದರೆ ಎಲ್ಲ ಲೇಟಾಗಿ ಬಂದು ಎಲ್ಲರಿಗೂ ಲೇಟ್ ಆಯಿತು. ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಿ.
ಖಂಡಿತ ಇಲ್ಲ ಸರ್. ಆ್ಯಕ್ಚುಲಿ ಇಷ್ಟು ಸಮಯ ಕೊಟ್ಟಿದ್ದೀರಾ, ತುಂಬ thanks.
ಹ್ಞೂ ಓಕೆ ಸರ್. ಏ ಸರ್, ಇಲ್ಲ, ನಾನು ಇನ್ನೂ ಕೊಡ್ತಾಯಿದ್ದೆ ಸರ್. ಇಲ್ಲಿ ಆಫೀಸ್ ಕ್ಲೋಸ್ ಆಗಬೇಕು, ಅದರಿಂದ.